ಜಿಲ್ಲೆಯಲ್ಲಿ 2,81,595 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹೊಂದಿದ್ದು, ಬೇಡಿಕೆಗೆ ಅನುಗುಣವಾಗಿ ಬೀಜ, ರಸಗೊಬ್ಬರ ವಿತರಣೆ ಆರಂಭವಾಗಿದ್ದು, ಅಗತ್ಯ ದಾಸ್ತಾನು ಲಭ್ಯವಿದೆ ಎಂದು ಜಂಟಿ ಕೃಷಿ ನಿರ್ದೇಶಕ ಮಂಜುನಾಥ ಅಂತರವಳ್ಳಿ ತಿಳಿಸಿದರು.
ಬೇಕಾದ್ರೆ ನಾವು ಬರ್ತೀವಿ ನಿಮ್ಮ ಹತ್ರ. ನಂಬರ್ ತಗೊಳ್ಳಿ. ನಿಮ್ಮ ಊರು ಹೆಸರು ನಂಬರ್ ಕೊಡ್ರಿ. ಧಾರವಾಡ ಲೋಕಲ್. ಚಲೋ ಆಯ್ತು ಅದು.
ಎಲ್ರಿ ಮನಿ ಎಲ್ಲಿ?
ಮುರುಘಾ ಮಠ. ಚಲೋ ಆಯ್ತು, ಫಾಲೋ ಅಪ್ ಮಾಡಕ್ಕೆ ಸ್ವಲ್ಪ ನಂಬರ್ ತುಂಬ. ಇದು ಅದ್ಯಾವ್ದು? 20 20.
ಈಗ 10 20.
10 20. ಮೊನ್ನೆ ಇದ್ರ ಬಂತಲ್ಲ ಅದು, ಮೊನ್ನೆ ರೇಖಿನಾಗ
ನಿನ್ನೆದು ಬಂದಿಲ್ಲ ಸರ್. ಈಗ ಮತ್ತೆ 20 ಟನ್ ಬುಕ್ ಮಾಡ್ಯಾರ, ನಿನ್ನೆದು ಬಂದಿಲ್ಲ.
RCF ಬಂತಲ್ಲ?
RCF ತೊಗೊಂಡೇನು ಸರ್.
ತಗೊಂಡ್ರಲ್ಲ?
ತೊಗೊಂಡೇನ್ರಿ. ನಿನ್ನೆ 16 20 0 13 ಅದು ಬೆಸ್ಟ್.
ಹೌದು ಹೌದು.
ಅದನ್ನು ಎರಡು
ತಗೊಂಡ್ರ. ಓಕೆ.
ಅದು ಎಲ್ಲ ಗೊಬ್ಬರಕ್ಕಿಂತ ಬೆಸ್ಟ್.
16 20 0 13.
0 13. ಈ 20 20ಕ್ಕಿಂತ DAPಗಿಂತ ಚಲೋ.
DAPಗಿಂತ ಚಲೋ.
ಭಾಳ ಚಲೋ ರೀ. ನಾವು ಯೂಸ್ ಮಾಡೇವಲ್ರಿ ಸ್ವಂತ.
ಅಲ್ಲಿ ಮತ್ತೆ ಬರೀ DAP DAP ಅಂತ ಬಡ್ಕೊತಾರಲ್ಲ.
ಅವ್ರ ತಲ್ಯಾಗ ಹೊಕ್ಕೊಂಡ್ಬಿಟ್ಟತ್ರಿ ಸರ್, ತಲೆ ಒಳಗೆ ಹೊಕ್ಕೊಂಡ್ಬಿಟ್ಟತ್ರಿ.
ಓರಿ. ತಲೆ ಹಾಕೊಂಡ್ಬಿಡತ್ತದ.
ಹ್ಞೂ ರೀ.
ಧಾರವಾಡ ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಆಶಾದಾಯಕವಾಗಿದ್ದು, ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಮೇ 29, 2025ರವರೆಗೆ ಒಟ್ಟು ಜಿಲ್ಲೆಯಲ್ಲಿ 113.3 ಎಂಎಂ ಇದ್ದ ವಾಡಿಕೆ ಮಳೆ ವಾಡಿಕೆಗಿಂತ ಹೆಚ್ಚಿಗೆ ಅಂದರೆ 221.4 ಎಂಎಂ ಮಳೆಯಾಗಿರುತ್ತದೆ. ರೈತರು ಕೃಷಿ ಚಟುವಟಿಕೆಗಳನ್ನು ತೀವ್ರಗೊಳಿಸಿದ್ದು, ಬಿತ್ತನೆಗೆ ಅಗತ್ಯ ಬೀಜ, ಗೊಬ್ಬರ ಪೂರೈಸಲಾಗುತ್ತಿದೆ. ಜಿಲ್ಲೆಯಾದ್ಯಂತ ರೈತರು ತಮ್ಮ ಭೂಮಿಗಳನ್ನು ಹದಗೊಳಿಸಿಕೊಂಡು ಬಿತ್ತನೆಗೆ ಸಜ್ಜಾಗುತ್ತಿದ್ದಾರೆ. ಈಗಾಗಲೇ ಕೃಷಿ ಇಲಾಖೆಯಿಂದ ಒಟ್ಟು 31 ವಿತರಣಾ ಕೇಂದ್ರ ಮುಖಾಂತರ ಸಹಾಯಧನದಲ್ಲಿ ಮುಂಗಾರು ಬಿತ್ತನೆ ಬೀಜಗಳ ವಿತರಣೆ ಪ್ರಗತಿಯಲ್ಲಿದ್ದು, ಇಲ್ಲಿಯವರೆಗೆ 36.79.31 ಕ್ವಿಂಟಾಲ್ ಬೀಜ ವಿತರಣೆ ಮಾಡಲಾಗಿದೆ ಎಂದರು.
DAPಗೆ ಏನಾಗತ್ತೆ, ರಂಜಕ ಭಾಳ ಇರ್ತದಲ್ಲ.
ಅದ ಅಂಟ್ಕೊಂಡ ಗಡ್ಡ ಆಗಿಬಿಡ್ತೈತ್ರಿ, ಅದು ಕೆಡ್ತೈತ್ರಿ ಬೀಜ.
ಹಾ, ಹೌದೌದು, ಕರೆಕ್ಟ್.
ಇದ್ ಮಾತ್ರ ಏನಂತಲ್ಲ ಕೆಡದಿಲ್ರಿ.
ಅದು
ಅಲ್ಲಿಗೆ DAPದಾಗ ಯಾವ ಪೋಷಕಾಂಶ ಅದಾವು, ಕಾಂಪ್ಲೆಕ್ಸ್ ಯಾವ ಗೊತ್ತೈತಲ್ಲ ನಿಮ್ಗೆ? ಏನು ನಿಮ್ಗೆ ಗೊತ್ತೈತಲ್ರಿ ಅದು?
ಎಲ್ಲ ತಿಳಿಸಿ ಹೇಳ್ತಾರೆ ದೊಡ್ಡಪ್ಪರ. ಅದ್ರ ಬಗ್ಗೆ ಏನು ಹಿಂಗೆ ಏನನ್ನ ಹಾಕ್ರಿ ಕರೆಕ್ಟ್ ಆಕದ ಅಂತ ಅವರ ತಿಳಿಸಿ ಹೇಳ್ತಾರೆ ನಮ್ಗೆ.
ಏ ಅದ್ರ ಬಗ್ಗೆ ಏನೈತಲ್ಲ ತಿಳಿಸಿ ಹೇಳ್ತಾರೆ, ಇದನ್ನ ಒಯ್ ಬೇಡ, ಇದನ್ನ ಒಯ್ಯ ನಮ್ಮವ ಅಂತ ಹೇಳ್ತೇವೆ ಅಂತಾರೆ. ಅದನ್ನ ಹಾಕಿದ ಬಳಕ ನಮ್ಗೆ ಅನುಭವ ಆಗ್ಬಿಡ್ತೈತಲ್ರಿ ಸರ್.
ಆಗ್ಬಿಡ್ದು. ಈಗ ನಾವು DNP ಹಾಕಕತ್ 3-4 ವರ್ಷ ಆತ್ರಿ.
ಕರೆಕ್ಟ್.
ಈಗ ಅದ್ರ ಬಗ್ಗೆ ಎಲ್ಲ ತಿಳಿಸಿ ಹೇಳ್ಬಿಟ್ಟಾರೆ ನಮ್ಗೆ.
ಹಾಂ ಹಾಂ, ಓಕೆ ಓಕೆ.
ಈಗ 1200 ರೂಪಾಯಿ 1300 ರೂಪಾಯಿ ಕೊಟ್ಟು DAP ತೊಗೊಬರ್ಲಿ, 800 ರೂಪಾಯಿ ಕೊಟ್ಟು ಇದನ್ನ ಒಯ್ರಿ, ಅದ್ರ ಇಳುವರಿ ಇದು ಬರಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ಕೇಳ್ತಾವ ಅಂತ ಹೇಳ್ತಾರೆ.
ಹಾಂ ಹಾಂ.
ಆ ಪ್ರಕಾರ ಒಯ್ತೀವಿ ನಾವು.
ಅಲ್ಲ ಸರಿ, DAPಗಿಂತ ಈಕ್ವಲ್ ಅದಕ್ಕಿಂತ ಚಲೋ ಗೊಬ್ಬರ ಇಳುವರಿ ಕೊಡಂತ ಗೊಬ್ಬರ ಭಾಳ ಅದ ರೀ.
ಮತ್ತು ಭೂಮಿನೂ ಕೆಡೋದಿಲ್ಲ.
ಬಟ್ ಏನು ಜನರ ತಲೆಯಾಗ ಅದು ಭಾಳ ವರ್ಷ ಹಾಕೋದು
ಅದ ಐತ್ರಿ, ಭಾಳ ಐತ್ರಿ.
ಸರ, ಸಮಗ್ರ ಪೋಷಕಾಂಶ ನಿರ್ವಹಣೆ ಮಾಡೋದೇ ಇಲ್ಲ ರೈತರು.
ಮಾಡೋದಲ್ಲ.
ಸಮಗ್ರ.
ಮೇ ಅಂತ್ಯದವರೆಗೆ ಒಟ್ಟು 5,078 ಮೆಟ್ರಿಕ್ ಟನ್ಗಳಷ್ಟು ಡಿಎಪಿ ಗೊಬ್ಬರದ ಬೇಡಿಕೆ ಇದ್ದು, ಇಲ್ಲಿಯವರೆಗೆ 5,704 ಮೆಟ್ರಿಕ್ ಟನ್ಗಳಷ್ಟು ಜಿಲ್ಲೆಗೆ ಡಿಎಪಿ ಗೊಬ್ಬರ ಪೂರೈಕೆಯಾಗಿದೆ. ಇದರ ಜೊತೆಗೆ ಮುಂದಿನ 3 ದಿನಗಳಲ್ಲಿ 2,000 ಮೆಟ್ರಿಕ್ ಟನ್ಗಳಷ್ಟು ಡಿಎಪಿ ಗೊಬ್ಬರ ಪೂರೈಕೆಯಾಗಲಿದೆ ಎಂದು ತಿಳಿಸಿದರು. 9 live news, Dharwad.